ಈ ಹಾಯ್ ಎಲ್ರಿಗೂ. ನಾನು ಯಾರಂತ ಗೊತ್ತಾ? ನಾನು ಎಷ್ಟು ಸುಂದರವಾಗಿದ್ದೀನಲ್ಲ, ಎಲ್ರೂ ನನ್ನ ಪೂಜೆಗೆಲ್ಲ ಬಳಸ್ತಾರೆ ಅಲ್ವಾ ಕಪ್ಪೆ?
ಹಾಯ್ ಫ್ರೆಂಡ್ಸ್, ನಾನು ರೆಕ್ಕೆ ನೋಡಿ ಎಷ್ಟು ದೊಡ್ಡದಾಗಿದೆ. ನಾನು ಈ ರೆಕ್ಕೆ ಸಹಾಯದಿಂದ ಆಕಾಶದ ಎತ್ತರಕ್ಕೆಲ್ಲ ಹಾರಬಹುದು. ನೋಡಿ, ನನ್ನ ಮೇಲೆ ಹೋದ್ರೆ ಎಲ್ಲರೂ ಕಾಣುತ್ತೆ ನನಗೆ.
ಹಾಯ್ ಎವ್ರಿವನ್, ನಾನು ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದೀನಲ್ಲ. ನಾನಿವತ್ತು ಪಾರ್ಲರ್ ಹೋಗಿದ್ದೆ ನೋಡಿ, ಹೇರ್ ಕಟ್ ಎಲ್ಲ ಮಾಡಿಸಿ ಕಲರಿಂಗ್ ಮಾಡಿಸ್ಕೊಂಡ್ ಬಂದಿದ್ದೀನಿ. How gorgeous, you know?
Hi friends, ನೋಡಿ ನಾನು ಎಷ್ಟು ಕಲರ್ ಕಲರ್ ಆಗಿದ್ದೀನಿ. ನಾನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಿಗಿತಾ ಇರ್ತೀನಿ.
ಇದು ಗೊಂಬೆ, ಚರ್ಮದ ಗೊಂಬೆ. ಇದು ಇಲ್ಲಿ ನಾವು ಹಾಕಿದ್ದು, ನಾವು ಗೊಂಬೆ ಆಟವನ್ನು ನಾವು ಶುರು ಮಾಡಿದ ಮೇಲೆ ಮಾಡಿದಂಥ ಗೊಂಬೆಗಳನ್ನು ಇಲ್ಲಿ ಹಾಕಿದ್ದೀವಿ. ಆದರೆ ಈ ಲೆದರ್ ಶ್ಯಾಡೋ ಪಪೆಟ್ರಿಗೆ ಅಂದರೆ ತೊಗಲು ಗೊಂಬೆ ಆಟ ಅಂತ ಹೇಳ್ತಾರೆ. ಇದನ್ನು ಮಾಡೋರು ಕಿಳ್ಳಿ ಖ್ಯಾತ ಅಥವಾ ಶಿಳ್ಳಿ ಖ್ಯಾತ ಅಂತ ಒಂದು ಸಮುದಾಯ ಇದೆ, ಬುಡಕಟ್ಟು ಸಮುದಾಯ ಇದೆ. ಅವರು ಇದನ್ನು ಮಾಡ್ತಾರೆ. ಅವರು ಕನ್ನಡ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ಕನ್ನಡ ಹಿಂಗೆ ಮರಾಠಿ ಮಾತಾಡ್ತಾರೆ. ಇವನ್ನೆಲ್ಲ ಮಾಡ್ಕೊಂಡು ಅವರು ಏನು ಮಾಡ್ತಿದ್ರು, ಇದನ್ನು ತುಂಬ ಹಿಂದೆ ಊರಿಂದ ಊರಿಗೆ ಈ ಆಟವನ್ನು ಮಾಡ್ತಾ ಹೋಗ್ತಿದ್ರು. ಇಡೀ ರಾತ್ರಿ ರಾಮಾಯಣ ಮಹಾಭಾರತದ ಪುರಾಣ ಕಥೆಗಳನ್ನು ಅವ್ರು ಮಾಡ್ತಾ ಹೋಗ್ತಿದ್ರು. ಅವ್ರನ್ನ ಶಿಳ್ಳಿಕ್ಯಾತ್ರನ್ನ ಊರವ್ರು ಯಾಕೆ ಕರೆಸ್ತಿದ್ರು, ಕರಿತಿದ್ರು, ನಮ್ಮೂರಿಗೆ ಬಂದು ಆಟ ಮಾಡಿ ಅಂತ ಕರಿತಿದ್ರು. ಯಾಕೆ ಅಂದರೆ ಮಳೆ ಬರಲಿಲ್ಲ ಅಂದರೆ ಮಳೆ ಬಂದು ಕಿಳ್ಳಿಕ್ಯಾತ್ರ ಆಟ ಆಡಿದರೆ ನಮ್ಮೂರಲ್ಲಿ ಮಳೆ ಆಗ್ತದೆ ಅಂತ ಒಂದು ನಂಬಿಕೆ ಇತ್ತು. ಇದ್ರ ಲೆದರ್ ಶ್ಯಾಡೋ ಪಪೆಟ್ರಿ ಅಥವಾ ತೊಗಲುಗೊಂಬೆ ಆಟ ಇಡೀ ವಿಶ್ವದ ತುಂಬ ಇದೆ, ಭಾರತದಲ್ಲೂ ಇದೆ. ಭಾರತದಲ್ಲಿ ನಮ್ಮ ದಕ್ಷಿಣ ಭಾರತದ ಎಲ್ಲ ರಾಜ್ಯದಲ್ಲೂ ಇದೆ. ತಮಿಳುನಾಡು, ಕೇರಳ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಅಲ್ಲಿದೆ. ಆಮೇಲೆ ಮಧ್ಯಪ್ರದೇಶ್, ಒರಿಸ್ಸಾ, ಬಿಹಾರ್ ಅಲ್ಲೂ ಇದೆ. ಇದ್ರ ಜೊತೆಗೆ ಇದು ಟರ್ಕಿ, ರಷ್ಯಾ ಅಲ್ಲೆಲ್ಲ ಇದೆ. ಚೈನಾ, ಜಪಾನ್, ಆಮೇಲೆ ಇಂಡೋನೇಷ್ಯಾ, ಜಾವಾ, ಸುಮಾತ್ರ ಅದೆಲ್ಲ ದೇಶಗಳಲ್ಲೂ ಈ ಆಟ ಇದೆ. ಇಂಡೋನೇಷ್ಯಾ ಮತ್ತು ಜಾವಾ, ಸುಮಾತ್ರದವರು ಏನು ಮಾಡ್ತಾರೆ, ರಾಮಾಯಣ ಮಹಾಭಾರತದ ಕತೆಗಳನ್ನೇ ಈ ಅವರೂ ಮಾಡ್ತಾರೆ.
ಇದು ಈಗ ಏನಂದ್ರೆ ಇದು ಒಂದು ಪ್ರಾಚೀನವಾದ ಕಲೆ ಅಂತ ಹೇಳ್ತಾರೆ. ಅಂದ್ರೆ ಕ್ರಿಸ್ತಶಕ ಪೂರ್ವದಲ್ಲೇ ಇದು ಇತ್ತು ಅಂತ ನಮ್ಮಲ್ಲಿ ದಾಖಲೆಗಳು ಇದ್ದಾವೆ. ಆದ್ರೆ ಅದು ಎಷ್ಟನೇ ಇಸ್ವಿಯಲ್ಲಿ ಇತ್ತು ಅದೆಲ್ಲ ಇದಕ್ಕೆ ದಾಖಲೆಗಳೇ ಇಲ್ಲ. ಇನ್ನೊಂದು ಏನಂದ್ರೆ ಅದಾದ್ಮೇಲೆ ಇದಕ್ಕೆ ಅಂದ್ರೆ ನಮಗೆ ಇದು ಸಿಕ್ಕಿದ್ದು ಯಾವಾಗ ಅಂದ್ರೆ ಭಕ್ತಿ ಪಂಥ ಅಂತ ಒಂದು ಶುರುವಾಯ್ತು, ಒಂದು ಚಳುವಳಿ ಶುರುವಾಯ್ತು ನಮ್ಮಲ್ಲಿ. ದಾಸ ಪಂಥ, ಭಕ್ತಿ ಪಂಥ ಹಿಂಗಿದೆಲ್ಲ ಶುರುವಾಯ್ತು. ಆವಾಗ ಕಬೀರ, ಮೀರಾಬಾಯಿ ಈ ಥರದ್ದೆಲ್ಲ ಒಂದು ಬಂದ್ರಲ್ಲ, ಆ ಟೈಮಲ್ಲಿ ಜನರಿಗೆ ಬಹಳ ಸುಲಭವಾಗಿ ದೇವರ ಸ್ಮರಣೆಯನ್ನ, ಆಧ್ಯಾತ್ಮವನ್ನ ಅದನ್ನ ಬೋಧನೆ ಮಾಡಲಿಕ್ಕೆ ಇದು ಈ ಮಾಧ್ಯಮದ ಮೂಲಕ, ಗೊಂಬೆ ಆಟದ ಮೂಲಕ ಹೇಳಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ರಾಮಾಯಣ, ಮಹಾಭಾರತ ಇದೆಲ್ಲ ಕತೆಗಳನ್ನ ಜನರಿಗೆ ಇದ್ರ ಚಿತ್ರ ನೋಡ್ತಾ ಹೇಳಿದ್ರೆ ಜನರಿಗೆ ನೆನಪು ಇರ್ತದಲ್ಲ, ಅದಕ್ಕೋಸ್ಕರ ಅದನ್ನು ಹೇಳಲಿಕ್ಕೆ ಶುರು ಮಾಡಿದ್ರು. ಇದ್ರೊಳಗೆ ಏನಂದ್ರೆ ಚಿತ್ರ ಜೊತೆಗೆ ಇದ್ರ ನರೇಶನ್ ಇರ್ತದೆ. ಅಂದ್ರೆ ಚಿತ್ರ ಮತ್ತು ಸಂಭಾಷಣೆ ಎರಡೂ ಕೂಡಿ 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 ಇರ್ತದೆ. ಈ ಮೊದಲು ಇದಕ್ಕೆ ಇದನ್ನು ಜಿಂಕೆ ಚರ್ಮವನ್ನ ಉಪಯೋಗಿಸ್ತಿದ್ರು. ಈಗ ನಾವು ಈ ಅಥವಾ ಈ ಶಿಲಿಕೆ ಹತ್ರ ಯಾರಿದ್ದಾರೆ ಅವರೆಲ್ಲ ಮಾಡ್ತಾ ಇರೋದು ಗೋಟ್ ಲೆದರ್. ಇದಕ್ಕೆ ಬಳಸುವಂತ ಬಣ್ಣ ನಾವೆಲ್ಲ ಉಪಯೋಗಿಸ್ತೀವಲ್ಲ, ಪೇಪರ್ ಮೇಲೆ ಉಪಯೋಗಿಸೋ ಬಣ್ಣ ಅಲ್ಲ. ಮೊದಲು ಅವ್ರು ಏನ್ ಮಾಡ್ತಿದ್ರು, ಹರ್ಬಲ್ ಕಲರ್ ಅನ್ನು ಉಪಯೋಗಿಸ್ತಿದ್ರು. ಅಂದ್ರೆ ಸಸ್ಯಜನ್ಯ ಬಣ್ಣಗಳು ಏನಿರ್ತಾವೆ ಅದನ್ನು ಉಪಯೋಗಿಸ್ತಿದ್ರು. ಅದಾದ್ಮೇಲೆ ಈಗ ಏನ್ ಮಾಡ್ತಾರೆ, ನಾವೆಲ್ಲ ಫೋಟೋ ಇಂಕ್ ಇರುತ್ತಲ್ಲ, ಟ್ರಾನ್ಸ್ಪರೆಂಟ್ ಇರಬೇಕು, ಅದನ್ನ ನಾವು ಉಪಯೋಗಿಸ್ತೀವಿ. ಈ ಚರ್ಮಕ್ಕೆ ಮಾತ್ರ, ಇನ್ಯಾವುದೇ ಮಟೀರಿಯಲ್ಗೂ ಇಲ್ಲ, ಚರ್ಮಕ್ಕೆ ಮಾತ್ರ ಬಣ್ಣದ ಶ್ಯಾಡೋಸ್ ತೋರಿಸುವಂತ ಕ್ವಾಲಿಟಿ ಇರೋದು, ಇನ್ಯಾವುದಕ್ಕೂ ಬರೋದಿಲ್ಲ ಆ ಥರದ ಕ್ವಾಲಿಟಿ. ಬಣ್ಣವನ್ನ ಅದು ಹೀರ್ಕೊಂಡು ಅದು ಕಲರ್ ಶ್ಯಾಡೋವನ್ನ ಕೊಡುತ್ತೆ. ಅದನ್ನ ಈ ಚರ್ಮ ಮಾತ್ರ ಆ ಕ್ವಾಲಿಟಿ ಅದಕ್ಕಿರೋದು. ಅದಕ್ಕೆ ಈಗ ನಮ್ಮ ಕಾಲದಲ್ಲಿ ನಾವು ಇದನ್ನು ಫೋಟೋ ಇಂಕಲ್ಲಿ ಸಸ್ಯಜನ್ಯ ಕಲರ್ ಸಿಗೋದು ಕಷ್ಟ ಆಗಿದ್ರಿಂದ, ಅದನ್ನ ಮಾಡೋರು ಇಲ್ಲದೆ ಇದ್ದಿದ್ರಿಂದ ನಾವು ಅದನ್ನ ಫೋಟೋ ಇಂಕನ್ನು ಉಪಯೋಗಿಸ್ತೀವಿ. ಇದಕ್ಕೆ ತುಂಬ ಕೆಲಸ ಆಗುತ್ತೆ. ಈ ಚರ್ಮವನ್ನು ಪ್ರೋಸೆಸ್ ಮಾಡೋದಿದೆಯಲ್ಲ, ಒಂದು ಪೇಪರ್ ಥರ ಮಾಡಿದ್ದಾರೆ ನೋಡಿ, ಹೌದಾ? ಈ ಮಾಡೋದು ಧರ್ಮಾವರಮಲ್ಲಿ, ಧರ್ಮಾವರಂ ಸೀರೆ ಕೇಳಿದ್ದೀರಾ? ಅಲ್ಲಿ ಶಿಲೆಕೆತ ಕಮ್ಯುನಿಟಿ ಇದೆ. ಅವರು ಈ ಲೆದರನ್ನ ಇಡೀ ಇದ್ರದೆಲ್ಲ ಆಡಿನ ಚರ್ಮವನ್ನ ತಗೊಂಡು ಪ್ರೊಸೆಸ್ ಮಾಡಿ ಇದು ಮಾಡ್ತಾರೆ. ನಾವು ಅವ್ರ ಹತ್ರ ಎಲ್ಲ ತಗೊಂಡು ಬಂದು ಅದರ ಚಿತ್ರವನ್ನು ನಾವು ಮಾಡ್ತೀವಿ. ಇದ್ರದ್ದು ಏನಂದ್ರೆ ಮುಂದ್ಗಡೆ ಒಂದ್ ಕಡೆ ಚಿತ್ರ ಮಾಡಿ ಕಲರ್ ಮಾಡಿದ್ರೆ ಮುಗಿಯಲಿಲ್ಲ, ಹಿಂದ್ಗಡೆನೂ ಕಲರ್ ಮಾಡಬೇಕು, ಎರಡೂ ಸೈಡು ಕಲರ್ ಮಾಡಬೇಕು ಅದ್ರದ್ದು. ಆಮೇಲೆ ಅದಕ್ಕೆ ಪರ್ಪರೇಷನ್ ವರ್ಕ್ ಅಂತೀವಿ. ಮಧ್ಯದಲ್ಲಿ ತೂತೆಲ್ಲ ಮಾಡಿದ್ದಾರೆ ನೋಡಿ, ಕಟ್ ಮಾಡಿದ್ದಾರೆ, ಅದು ಪರ್ಪರೇಷನ್ ವರ್ಕ್.
ಅಂದ್ರೆ ಬೆಳಕು ಪಾಸ್ ಆಗ್ಲಿಕ್ಕೆ ಮಾಡಿದಂಥದ್ದು. ಇದ್ರೊಳಗೆ ಇಲ್ಲಿ ನಾವೇನ್ ಮಾಡಿದೀವಿ, ಸ್ಕ್ರೀನಿನ ಮುಂದೆ ಇಟ್ಟಿದ್ದೀವಿ. ಇದು ಸ್ಕ್ರೀನಿನ ಹಿಂದೆ ಗೊಂಬೆ ಆಡಿಸ್ತೀವಿ. ಮತ್ತೆ ಅದಕ್ಕೆ ಬೆಳಕು ಕೂಡ ಸ್ಕ್ರೀನ್ ಹಿಂದ್ಗಡೆ ಬೇಕು. ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಇವು ಇದಕ್ಕೆ ರಾಡ್ ಪಪೆಟ್ ಅಂತ ಹೇಳ್ತೀವಿ. ಇದು ಕೈಯಲ್ಲಿ ಹಿಡಿದು ಆಡಿಸುವಂಥದ್ದು, ನಾವೇ ಕೈ ಹಾಕಿ ಆಡಿಸುವಂಥದ್ದು. ಅವೆಲ್ಲ ಫೈಬರಲ್ಲಿ ಮಾಡಿದಂಥ ಗೊಂಬೆಗಳು. ಅದು ಬೇರೆ ಬೇರೆ ಥರದ ಗೊಂಬೆಗಳಿದೆ. ಸ್ಟ್ರಿಂಗ್ ಪಪೆಟ್ ಅಂತ ಇದೆ, ರಾಡ್ ಪಪೆಟ್ ಅಂತ ಇದೆ, ಇದು ಲೆದರ್ ಪಪೆಟ್, ತೊಗಲು ಗೊಂಬೆ ಇದೆ, ಶ್ಯಾಡೋ ಪಪೆಟ್ ಇದೆ, ಇನ್ನು ತುಂಬ ಥರದ ಸೂತ್ರದ ಗೊಂಬೆ ಇದೆ. ಕೈಯಲ್ಲಿ ಹಿಂಗೆ 6 ಸೂತ್ರದ ಗೊಂಬೆ ಇದೆ, 6 ಸೂತ್ರಗಳು ಇರ್ತವೆ, ಅದನ್ನು ಆಡಿಸ್ತಾರೆ, ಅದು ಗೊಂಬೆ ಇದೆ. ಈ ಥರದ ಬೇರೆ ಬೇರೆ ಗೊಂಬೆ ಪ್ರಕಾರದಲ್ಲಿ ನಾವೊಂದು 3-4 ಥರದ್ದು ಮಾಡ್ತೀವಿ.
ಗೊಂಬೆಯಾಟವಯ್ಯ.
ರಂಗಾಯಣ ಧಾರವಾಡ ಮತ್ತು ಗೊಂಬೆ ಮನೆ ಧಾರವಾಡ ಇವೆರಡರ ವತಿಯಿಂದ ಹಮ್ಮಿಕೊಂಡಂತಹ ಈ ತೊಗಲುಗೊಂಬೆ ಛಾಯಾಚಿತ್ರ ಪ್ರದರ್ಶನ ಮತ್ತು ಕಾರ್ಯಾಗಾರದ ಶಿಬಿರಾರ್ಥಿಯಾಗಿ ನಾನು ಭಾಗವಹಿಸಿದ್ದೇನೆ. ಬಹಳಷ್ಟು ಖುಷಿಯಾಗಿದೆ ನನಗೆ ಈ ಶಿಬಿರದಲ್ಲಿ ಭಾಗವಹಿಸಿದ್ದು. ಒಬ್ಬ ರಂಗಭೂಮಿಯ ಕಲಾವಿದನಿಗೆ ಯಾವ ಯಾವ ಹಂತದಲ್ಲಿ ಮುಂದಿನ ಜೀವನವನ್ನು ನಡೆಸಲಿಕ್ಕೆ, ಆಮೇಲೆ ಮುಂದಿನ ಕಾರ್ಯಾಗಾರಗಳನ್ನು ನಡೆಸಲಿಕ್ಕೆ, ರಂಗ ಶಿಬಿರಗಳನ್ನು ನಡೆಸಲಿಕ್ಕೆ ಈ ಒಂದು ಪಪೆಟ್ ಕಾರ್ಯಾಗಾರ ನಮಗೆ ಬಹಳಷ್ಟು ಉಪಯುಕ್ತವಾಗಿದೆ. ವೇಸ್ಟ್ ಮೆಟೀರಿಯಲ್ಲು ಮತ್ತು ಕಡಿಮೆ ವೆಚ್ಚದ ಮೆಟೀರಿಯಲ್ಗಳಿಂದ ನಾವು ಪಪೆಟ್ಗಳನ್ನ ತಯಾರು ಮಾಡಿ ಅವುಗಳಿಗೆ ಒಂದು ಕಥೆಯನ್ನು ರೆಡಿ ಮಾಡಿ ಅವುಗಳನ್ನು ರಂಗಕ್ಕೆ ತರುವಾಗ ನಮ್ಮ ಧ್ವನಿ ವಿನ್ಯಾಸ ಮತ್ತು ರಂಗ ವಿನ್ಯಾಸವನ್ನು ಹೇಗೆಲ್ಲ ಅಳವಡಿಸ್ಕೊಳ್ಬೇಕು ಅನ್ನೋ ನಾಲೆಡ್ಜ್ ನಮಗೆ ಬಂದಿದೆ.
ಮಕ್ಕಳ ಜೋಡಿ ಆ್ಯಕ್ಟಿವಿಟೀಸ್ ಆಮೇಲೆ ಕ್ಲಾಸಸ್ನಾಗೆಲ್ಲ ಭಾಗ ತಗೋತೀನಿ. ನಮ್ಮದೇ ಒಂದು ಕ್ಲಾಸಸ್ಸು ಅವೆ. ಸೊ ಈ 3 ಡೇಸ್ ವರ್ಕ್ಶಾಪ್ ಏನಿತ್ತು, ಇದು ಬಹಳ ನಾಲೆಜಬಲ್ ಇತ್ತು. ಅಂದ್ರೆ ಲೈಕ್ ಪಪೆಟ್ಸ್ ಹೆಂಗೆ ಮಾಡೋದ್ರಿಂದ ಹಿಡಿದು, ರೈಟ್ ಫ್ರಮ್ ವೇಸ್ಟ್ ಮಟೀರಿಯಲ್ಸ್, ಅಂದ್ರೆ ಪೇಪರು, ಕಡ್ಡಿ ಇಂಥದ್ದೆಲ್ಲ ತಗೊಂಡು ನಾವು ಪಪೆಟ್ಸ್ ಮಾಡಿದ್ವಿ. ಬಹಳ ಲೋ ಕಾಸ್ಟ್ನಾಗ ಪಪೆಟ್ಸ್ ಮಾಡಿ, ಆಮೇಲೆ then ಅದನ್ನು ಸ್ಕ್ರಿಪ್ಟ್ ಹೆಂಗೆ ಮಾಡಬೇಕು, ಆ ಸ್ಕ್ರಿಪ್ಟನ್ನು ಮಾಡಿ ಆದಮೇಲೆ ಅದನ್ನ ಡೈಲಾಗ್ ಹೆಂಗೆ ಹೇಳಬೇಕು, ವಾಯ್ಸ್ ಮಾಡ್ಯುಲೇಷನ್ ಮಾಡೋದು, ಆಮೇಲೆ then presentation ಮಾಡೋದು, ಇದೆಲ್ಲನೂ ಈ 3 ಡೇಸ್ ಒಳಗೆ ಬಹಳ ಕಾಂಪ್ಯಾಕ್ಟಾಗಿ ನಮ್ಗೆ ಮೇಡಮ್ ಹೇಳಿಕೊಟ್ರು. It was a very good experience.